Cold bones.
Hello friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ಫಾರ್ಮೇಷನ್ನೇ, ಬಟ್ ಏನು ಇನ್ಫಾರ್ಮೇಷನ್ ಅಂತಂದರೆ ಈ ಮದುವೆ ಬಗ್ಗೆ ಅಂತಂದರೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ, Ghati Subramanya ದೇವಸ್ಥಾನ ಏನಿದೆ ಆ ದೇವಸ್ಥಾನದ ಕಡೆಯಿಂದ ಮಾಂಗಲ್ಯ ಭಾಗ್ಯ ಅಂತ ಏರ್ಪಡಿಸಿದ್ದಾರೆ. ಅಂದರೆ ಸರಳ ವಿವಾಹ. ಈ ಸರಳ ವಿವಾಹಕ್ಕೆ ಮದುವೆ ಮಾಡ್ಕೊಳ್ಳೋರು ಅಂತಂದರೆ ಇವರು ಏನು ಉದ್ದೇಶದಿಂದ ಮಾಡಿದ್ದಾರೆ ಅಂತಂದರೆ, ಮೊದಲನೇದಾಗಿ ಈ ಸರಳ ವಿವಾಹವನ್ನು ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಯಾರು ಬಡವರಿದ್ದಾರೆ ಅಂತಂದರೆ ಕೆಲವೊಬ್ಬರು ಮದುವೆಗಳು ಮಾಡ್ಕೊಳ್ಳೋಕ್ಕೆ ಅಂದರೆ ತುಂಬ ಬಡತನದಲ್ಲಿರ್ತಾರೆ. ಬಟ್ ಕೆಲವೊಬ್ರು ಮದುವೆಗಳು ಮಾಡ್ಕೊಳ್ಳೋಕ್ಕೆ ಅವರು ಕೆಲವೊಬ್ರು ಆಸ್ತಿಗಳನ್ನೇ ಮಾರ್ಕೊಬಿಡ್ತಾರೆ. ಏನಂತಂದರೆ ಉದಾಹರಣೆಗೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಇದು ಬಂದಿತ್ತು, ಏನೋ ಒಂದು ಇದಾಕಿದ್ರು, ಫೋಟೋ ಹಾಕಿದ್ರು. ಅದರಲ್ಲಿ ಅದು ಪೇಪರಲ್ಲಿ ಹಾಕಿದ್ದನ್ನು ಕಟ್ ಮಾಡಿದ್ದನ್ನು ಪೇಪರಲ್ಲೇ ಅದು ಬಂದಿತ್ತು. ಆ ಪೇಪರಲ್ಲಿ ಬಂದಿದ್ದನ್ನು ಕಟಿಂಗ್ ಮಾಡಿ ಫೇಸ್ಬುಕ್ಕಲ್ಲಿ ಹಾಕಿದ್ರು. ಅದೇನಾಯಿತು ಅಂತಂದರೆ, ಯಾವುದೋ ಒಂದು ಹಳ್ಳೀಲಿ ಒಬ್ಬ ವ್ಯಕ್ತಿ ಅವಳ ಮಗಳು ಮದುವೆ ಮಾಡೋಕ್ಕೋಸ್ಕರ, ಅಂತಂದರೆ ಅವ್ರಿಗೆ ಇಬ್ಬರು ಮಕ್ಕಳು ಅನ್ಸುತ್ತೆ, ಆ ವ್ಯಕ್ತಿ ಮದುವೆ ಮಾಡೋಕ್ಕೋಸ್ಕರ ಆತನ ಬಳಿ 5 ಎಕರೆ ಜಮೀನಿರ್ತದೆ. 5 ಎಕರೆ ಜಮೀನಲ್ಲಿ ಆ ಪುಣ್ಯಾತ್ಮ ಏನು ಮಾಡ್ತಾನೆ, 1 ಎಕರೆ ಜಮೀನನ್ನ ಮಾರ್ಬಿಡ್ತಾನೆ. 1 ಎಕರೆ ಜಮೀನನ್ನ ಮಾರ್ಬಿಟ್ಟು ಅವನೇನು ಮಾಡ್ತಾನೆ, ಮದುವೆ ಮಾಡ್ತಾನೆ. ಎಷ್ಟಕ್ಕೆ? 1 ಎಕರೆಗೆ ಆ ವ್ಯಕ್ತಿ ಹೇಳ್ತಿರೋದು ಒಂದು 5-6 ವರ್ಷದ ಹಿಂದೆ 10 ಲಕ್ಷ ರೂಪಾಯಿಗೆ ಮಾರ್ತಾನೆ 1 ಎಕರೆ ಜಮೀನನ್ನ. ಬರೀ 10 ಲಕ್ಷ ರೂಪಾಯಿಗೆ ಮಾರ್ತಾನೆ. 10 ಲಕ್ಷ ಮಾರಿ ಮದುವೆ ಮಾಡಿ ಎಲ್ಲ ಮಾಡಿ ಕೊಡ್ತಾನೆ. ಬಟ್ ಇವತ್ತಿಗೂ ಕೂಡ ಆ ಮಗಳು ಅಳಿಯ ಆಗ್ಬೋದು, ಅವ್ರು ಇವತ್ತಿಗೂ ಕೂಡ ಅಭಿವೃದ್ಧಿ ಒಂದನೇ ಅಭಿವೃದ್ಧಿ ಹಂತದಲ್ಲೇ ಇದ್ದಾರೆ ಅಂತ ಆ ವ್ಯಕ್ತಿನೇ ಹೇಳಿಕೆ ಕೊಟ್ಟಿರೋದು. ಅಂದರೆ ಯಾರು ಮದುವೆ ಮಾಡಿದ್ದ ಆ ವ್ಯಕ್ತಿನೇ ಮತ್ತೆ ಈಗ ಮೂರನೇ ಮಗಳಿಗೆ ಮದುವೆ ಮಾಡೋಕ್ಕೆ ಅಂತ ಆ ಯಪ್ಪ ಹೋಗ್ತಾನೆ. ಯಾರು ಮದುವೆ ಮಾಡಿದ್ದ ಅವಾಗ ಅದೇ ವ್ಯಕ್ತಿ ಮೂರನೇ ಮಗಳಿಗೆ ಮದುವೆ ಮಾಡೋಕ್ಕೆ ಅಂತ ಹೋದಾಗ ಅವನಿಗೆ ಗೊತ್ತಾಗುತ್ತೆ ಆ ಜಮೀನಿನ ಬೆಲೆ 1 ಎಕರೆಗೆ ಸರಿಸುಮಾರು 60ರಿಂದ 70 ಲಕ್ಷ ರೂಪಾಯಿಗಳಿಗೆ ಹೋಗೋಕೆ ನಿಂತಿರುತ್ತೆ. ಅಂದರೆ 60-70 ಲಕ್ಷ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವಾಗ 10 ಲಕ್ಷ ಎಲ್ಲಿ, 70 ಲಕ್ಷ ಎಲ್ಲಿ, ಇಲ್ಲ ಅಂದರೆ ಏಕ್ದಮ್ ಒಂದೇ ಸರಿ 60-70, 50-60 ಲಕ್ಷ ಜಾಸ್ತಿ ಆಯಿತು, ಅಷ್ಟಾಯಿತು. ಅದ್ರ ಬದಲು ಆಗ ಆ ವ್ಯಕ್ತಿಗೆ ಏನನ್ಸುತ್ತೆ ಅಂತಂದರೆ, ನಾನು ಅಷ್ಟನ್ನು 10 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಕಳಿಸಿದ್ರೂ ಕೂಡ ನನ್ನ ಮಗಳು ಸರಿಯಾದ ಹಂತದಲ್ಲಿ ಅವ್ರ ಅಳಿಯ ಅಭಿವೃದ್ಧಿ ಹಂತದಲ್ಲಿ ಇಲ್ಲ. ಹಾಗಾಗಿ ಅದೇ ಜಮೀನನ್ನ ನನ್ನ ಮಗಳು ಮತ್ತು ನನ್ನ ಅಳಿಯನ ಹೆಸರಲ್ಲಿ ಏನಾದರೂ ನಾನು ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ರೆ ಇವತ್ತು ಅವ್ರಿಗೆ 70ರಿಂದ 80 ಲಕ್ಷ ರೂಪಾಯಿ ದುಡ್ಡಿರ್ತಿತ್ತು ಅವ್ರ ಹತ್ರ. ಅವರು ಅವರ ಜೀವನವನ್ನು ನಡೆಸ್ಬೋದಾಗಿತ್ತು ಅಂತ ಅದೇ ವ್ಯಕ್ತಿ ಹೇಳಿಕೆ ಕೊಟ್ಟಿದ್ದಾನೆ, ಅದನ್ನೇ ಪೇಪರಲ್ಲಿ ಹಾಕಿದ್ದಾರೆ. ಹಾಗಾಗಿ ನಾವೇನು ಅನ್ಕೋತೀವಿ ಅಂದರೆ, ಮದುವೆ ಅಂದ ತಕ್ಷಣನೇ ನಮ್ಮಲ್ಲಿರುವಂಥ ದುಡ್ಡು ಗಿಡ್ಡು ಎಲ್ಲ ಖರ್ಚು ಮಾಡಿ ಅವ್ರಿಗೆ ಊಟ ಹಾಕ್ಬೇಕು, ಇವ್ರಿಗೆ ಊಟ ಹಾಕ್ಬೇಕು, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂತ ಬರೀ ಆಡಂಬರಗಳಿಗೆ ಹೋಗ್ತೀವಿ, ಬರೀ ಆಡಂಬರಗಳಿಗೆ ಹೋಗ್ತೀವಿ. ಹಾಗಾಗಿ ಜೀವನ ಈ ಥರ ಆಗ್ತಾ ಇರೋದು. ಆಡಂಬರಗಳಿಗೆ ನಾವು ಹೋಗ್ಲೇಬಾರ್ದು. ನಾವೇನು ಮಾಡಬೇಕು ಅಂದರೆ, ಮದುವೆ ಅಂದ ತಕ್ಷಣನೇ ಮದುವೆ ಅನ್ನೋದು ಸಿಂಪಲ್ ಆಗಿರಬೇಕು. ಎಷ್ಟು ಸಿಂಪಲ್ ಆಗಿರ್ಬೇಕು ಅಂದರೆ, ಈಗ ಇರುವಂಥ CM ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಮದುವೆ ಏನು ಕರೋನಾ ಟೈಮಲ್ಲಿ ಮದುವೆಗೆ ಬರೀ 50 ಜನ 100 ಜನ ಅಂತ ಹೆಂಗೆ ಫಿಕ್ಸ್ ಆಗಿದ್ದು, ಅದೇ ರೀತಿ ಇವಾಗ್ಲೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆ ಥರ ಮದುವೆ ಬಗ್ಗೆ ಈ ಥರ ಇದೆ. ನೀವು ಮದುವೆಗೆ ಖರ್ಚು ಮಾಡೋ ದುಡ್ಡನ್ನ ಅಟ್ಲೀಸ್ಟ್ ನೀವು ಸಿಂಪಲ್ ಆಗಿ ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡಿ, ಮದುವೆ ಗಂಡು ಹೆಣ್ಣು ಮಾಡಿ ನೀವು ಏನು ಖರ್ಚು ಮಾಡಬೇಕು ಅನ್ಕೊಂಡಿರ್ತೀರ ಅದೇ ದುಡ್ಡನ್ನ ಆ ಮದುವೆ ಹುಡುಗನ್ಗೋ ಅಥವಾ ಹುಡುಗಿ ಹೆಸರಲ್ಲೋ ಹಾಕಿದ್ರೆ ಅವ್ರ ಜೀವನಕ್ಕೆ, ಮುಂದಿನ ಜೀವನಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ನೀವು ಅದನ್ನ ಬಿಟ್ಟು ಮದುವೆಗೆ ಎಲ್ಲ ಖರ್ಚು ಮಾಡಿ ಎಲ್ಲ ನೋಡ್ತಾರೆ, ಎಲ್ಲ ಇದ್ ಮಾಡ್ತಾರೆ ಇದ್ ಮಾಡ್ತಾರೆ ಅನ್ಕೊಂಡು ಹೋಯ್ತು ಅಂತಂದ್ರೆ ಆ ಮದುವೆ ಆದವ್ರ ಜೀವನನೂ ಸರಿ ಹೋಗಲ್ಲ, ಮತ್ತೆ ನೀವು ಖರ್ಚು ಮಾಡಿದ ದುಡ್ಡು ಕೂಡ ವೇಸ್ಟು. ಹಾಗಾಗಿ ಹೇಳ್ತಾ ಇರೋದು ಈ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ನಾನು ಅದಕ್ಕೋಸ್ಕರ ಇದು ವಿಡಿಯೋ ಮಾಡೋದ ಬೇಡ ಅನ್ಕೊಂಡಿದ್ದೆ, ಬಟ್ ಇರ್ಲಿ ಅಂದ್ಬಿಟ್ಟು ಗೊತ್ತಾಗ್ಲಿ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಈಗ ಈ ಸೈಡಲ್ಲಿ ಅವ್ರದ್ದು ಏನು ಡೀಟೇಲ್ ಕೊಟ್ಟಿದ್ದಾರೆ ಅಂದರೆ, ಮಾಂಗಲ್ಯ ಭಾಗ್ಯ ಅಂತ ಈ ಸೈಡಲ್ಲಿ ಹಾಕ್ತೀನಿ ನೋಡ್ಕೊಳ್ಳಿ, ಅದು ಫೋಟೋ ಮಾಂಗಲ್ಯ ಭಾಗ್ಯ ಅಂತ ಅಂದ್ಬಿಟ್ಟು ಶ್ರೀ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ. ಅಂದರೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಏನಿದೆ, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ದೊಡ್ಡಬಳ್ಳಾಪುರದ ಹತ್ರ ಬರುತ್ತೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ನಿಮ್ ಬೆಂಗಳೂರವರು ಅಂತಂದಾಗ, ಬೆಂಗಳೂರು ಸುತ್ತಮುತ್ತ ಇರೋರು ಅಂದ್ರೆ ಅವ್ರಿಗೆ ಗೊತ್ತೇ ಇರ್ತದೆ. ಘಾಟಿ ಸುಬ್ರಹ್ಮಣ್ಯ ಅಭಿವೃದ್ಧಿ ಪ್ರಾಧಿಕಾರ, SS Ghati, Doddaballapura taluk, Bengaluru ಗ್ರಾಮಾಂತರ ಜಿಲ್ಲೆ. ಅಂದರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಬರುತ್ತೆ ಅದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಬರುತ್ತೆ ಅದು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ. ಆ ಕ್ಷೇತ್ರದ ವತಿಯಿಂದ ಮಾಂಗಲ್ಯ ಭಾಗ್ಯ ಅಂತ ಅನ್ನೋ ಒಂದು ಕಾರ್ಯಕ್ರಮದಡಿ ಮದುವೆಗಳನ್ನ, ಸರಳ ವಿವಾಹಗಳನ್ನ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಈ ಸೈಡಲ್ಲಿ ಏನು ಬರ್ತಾ ಇದೆ ಇದೇನೇ ಅದು ಮಾಂಗಲ್ಯ ಭಾಗ್ಯ ಶ್ರೀ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, SS Ghati, Doddaballapura taluk, Bengaluru ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಅಡ್ರೆಸ್ ಇದು ಕೊಟ್ಟಿರೋದು. ಇವರು ಮಾಡ್ತಾ ಇದ್ದಾರೆ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಪ್ರಾಧಿಕಾರದ ವತಿಯಿಂದ ದಿನಾಂಕ ಅಂದರೆ ಅವ್ರ ಡೇಟ್ ಹೇಳಿದ್ದಾರೆ 7/5/2025, ಅಂದರೆ 5ನೇ ತಿಂಗಳು, 7ನೇ ತಾರೀಕು 5ನೇ ತಿಂಗಳು 2025ಕ್ಕೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದೆ. ಅಂದರೆ 7ನೇ ತಾರೀಕು 5ನೇ ತಿಂಗಳು, ಇದು 3ನೇ ತಿಂಗಳು ನಡೀತಾ ಇರೋದು. 5ನೇ ತಿಂಗಳಲ್ಲಿ ಅಂದರೆ ಮಾರ್ಚ್, ಏಪ್ರಿಲ್, ಮೇ, ಮೇನಲ್ಲಿ ಮೇ 5ನೇ ತಾರೀಕಿಗೆ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಕೆಲವೊಂದು ಷರತ್ತುಗಳಿದೆ ಅವ್ರದ್ದು ಹಾಕಿರೋದು. ಅದೇ ಅವ್ರದ್ದು ಅಲ್ಲಿ ನಾನೇನು ಇಲ್ಲಿ ಫೋಟೋ ಹಾಕಿದ್ದೀನಿ ಈ ಫೋಟೋದಲ್ಲಿ, ಅದೇ ಅವರು ಡಿಮ್ಯಾಂಡು, ಅದು ಏನೋ ಷರತ್ತುಗಳಿದಾವೆ ಎಲ್ಲ, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು. ಷರತ್ತು ಅನ್ನೋಕ್ಕಿಂತ ಷರತ್ತು ಇದೆ, ಜೊತೆಗೆ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನೀವು ಹುಡುಗಂದಾಗ್ಬೋದು ಹುಡುಗಿದೇ ಆಗ್ಬೋದು, ನೀವು ಡಾಕ್ಯುಮೆಂಟ್ಸ್ಗಳನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಏನಪ್ಪ ಅದು ಅಂತಂದ್ರೆ, ಆಮೇಲೆ ಇನ್ನೊಂದು, ಮದುವೆ ಆಗ್ತಕ್ಕಂಥ ಹುಡುಗ ಹುಡುಗಿಗೆ ಅಂದರೆ ಗಿಫ್ಟ್ ರೂಪದಲ್ಲಿ, ಅಂದರೆ ಉಡುಗೊರೆ ರೂಪದಲ್ಲಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದನೇ ಕೂಡ ಕೊಡ್ತಾ ಇದ್ದಾರೆ. ಏನು ಕೊಡ್ತಾ ಇದ್ದಾರೆ ಅಂತಂದ್ರೆ ಮೊದಲಿಂದ ಹೇಳ್ಬಿಡ್ತೀನಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ, ಈ ಕಾರ್ಯಕ್ರಮದಂದ್ರೆ ಮದುವೆಯಲ್ಲಿ ಪಾಲ್ಗೊಳ್ಳೋರಿಗೆ ವರನಿಗೆ 5,000 ರೂಪಾಯಿ, ವಧುವಿಗೆ 10,000 ರೂಪಾಯಿಗಳನ್ನ ಕೊಡಲಾಗುತ್ತೆ. ಅಂದರೆ ಮದುವೆ ಗಂಡಿಗೆ 5,000 ರೂಪಾಯಿ ಕೊಡ್ತಾರೆ, ಅಂದರೆ ಅಮೌಂಟು ಅವ್ರ ಅಕೌಂಟ್ಗೆ ಹಾಕ್ತಾರೆ 5,000 ರೂಪಾಯಿ. ಮತ್ತು ಹುಡುಗಿಗೆ 10,000 ರೂಪಾಯಿಗಳನ್ನ ಉಡುಗೊರೆ ರೂಪದಲ್ಲಿ ಕೊಡ್ತಾರೆ. ಜೊತೆಗೆ ವಧುವಿಗೆ ಅಂದರೆ ಹುಡುಗಿಗೆ ಚಿನ್ನದ ತಾಳಿ, ಎಷ್ಟು ಗ್ರಾಮ್ ಅಂತ ಹೇಳಿಲ್ಲ ಅವರು, ಚಿನ್ನದ ತಾಳಿ ಜೊತೆಗೆ 2 ಚಿನ್ನದ ಗುಂಡು ಅಂತಂದರೆ ಚಿನ್ನದ ತಾಳಿ ಕೊಡ್ತಾರೆ, ಜೊತೆಗೆ 2 ಚಿನ್ನದ ಕಿವಿಗೆ ಗುಂಡು ಕೊಡ್ತಾರೆ, ಅದನ್ನು ಕೊಡ್ತಾರೆ. ಪ್ರಾಧಿಕಾರದ ವತಿಯಿಂದ ನೀಡಲಾಗುವುದು. ಅದೇ ಪ್ರಾಧಿಕಾರದ ವತಿಯಿಂದ ದುಡ್ಡು ಮತ್ತೆ ಹುಡುಗಿಗೆ ಚಿನ್ನದ ತಾಳಿ ಮತ್ತೆ ಚಿನ್ನದ ಗುಂಡನ್ನ ಕೊಡ್ತಾರೆ. ಅದು ವರ್ತ್ 48,000 ರೂಪಾಯಿ. ವರ್ತ್ ಅಂದ್ರೆ ಅದು ಬೆಲೆ ಬಾಳ್ 48,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಚಿನ್ನದ ಗುಂಡು ಮತ್ತೆ ಚಿನ್ನದ ತಾಳಿನ ಕೊಡ್ತಾರೆ. ಅದೇ ಆ ಡೀಟೇಲ್ ಕೊಟ್ಟಿರೋದು. ಅದಾದ್ಮೇಲೆ ಎರಡನೇದಾಗಿ, ಸಾಮೂಹಿಕ ಸರಳ ವಿವಾಹಕ್ಕೆ ಆಗಮಿಸುವ ವಧು ವರರ ಮತ್ತು ಅವರ ಸಂಬಂಧಿಗಳಿಗೆ ಊಟೋಪಚಾರ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಅಂದ್ರೆ ಮದುವೆ ಗಂಡಾಗ್ಬೋದು, ಮದುವೆ ಹೆಣ್ಣಾಗ್ಬೋದು, ಯಾರ್ಯಾರು ಅವರ ಸಂಬಂಧಿಕರುಗಳು ಮದುವೆಗೆ ಬರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಊಟೋಪಚಾರ ಅಂದ್ರೆ ಊಟ ಎಲ್ಲನೂ, ಊಟ ತಿಂಡಿ ಕಾಫಿ ಎಲ್ಲನೂ ಕೂಡ ಪ್ರತಿಯೊಂದನ್ನು ಕೂಡ ದೇವಸ್ಥಾನದ ಟ್ರಸ್ಟ್ ವತಿಯಿಂದನೇ ನೋಡ್ಕೋತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ 7/5/2025ರಂದು ನಡೆಯಲಿರುವ, ಅಂದರೆ ಅವತ್ತು 7/5/2025ರಂದು ನಡೆಯಲಿರುವ ಮಾಂಗಲ್ಯ ಭಾಗ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಧುವರರು ಅರ್ಜಿಗಳನ್ನು ಶ್ರೀ ಘಾಟಿ ಸುಬ್ರಹ್ಮಣ್ಯ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯಗಳ ಪ್ರಾಧಿಕಾರದ ಕಾರ್ಯಗಳ ಕಚೇರಿಯಲ್ಲಿ ಪಡೆದು ಅರ್ಜಿಗಳನ್ನು, ಅಂದರೆ ಅಧಿಕಾರದ ಕಾರ್ಯಗಳ ಅರ್ಜಿಗಳನ್ನು ಕಚೇರಿಯಲ್ಲಿ ಪಡೆದು ನಿಗದಿತ ದಿನಾಂಕದೊಳಗೆ ಅಗತ್ಯ ಮಾಹಿತಿ ಮತ್ತು ದಾಖಲೆಗಳನ್ನು ಸಲ್ಲಿಸಿ ನೋಂದಾಯಿಸಿಕೊಳ್ಳಬೇಕು. ಅಂತಂದ್ರೆ ಏನಿಲ್ಲ, ಅವ್ರದ್ದು ಘಾಟಿ ಸುಬ್ರಹ್ಮಣ್ಯ ಅವ್ರದ್ದೇ ಅಲ್ಲಿ ಆಫೀಸ್ ಬರ್ತದೆ, ದೇವಸ್ಥಾನ ಹತ್ರನೇ ಇದೆ ಅದು ಆಫೀಸು. ಅಲ್ಲಿ ಹೋಗಿ ಅಲ್ಲಿ ಅರ್ಜಿಗಳು ಸಿಗ್ತವೆ. ಆ ಅರ್ಜಿಗಳನ್ನ ತಗೊಂಡು ಅಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಕೇಳಿದಾರೋ ಆ ಡಾಕ್ಯುಮೆಂಟ್ಸ್ಗಳನ್ನ ನೀವು ಜೆರಾಕ್ಸ್ಗಳನ್ನ ಹಾಕಿ ನೀವು ಅರ್ಜಿನ ಸಲ್ಲಿಸಿ ನೋಂದಾವಣೆ ಮಾಡ್ಕೋಬೇಕು. ಅಂದರೆ ನೀವು ಯಾರ್ಯಾರು ಮದುವೆ ಆಗ್ತೀರಾ ನೀವು ಅವರು ನೋಂದಾವಣೆ ಮಾಡ್ಕೋಬೇಕು. ನೋಂದಾವಣೆ ಮಾಡ್ಕೊಂಡವ್ರು ಮಾತ್ರ ಅಲ್ಲಿ ಮದುವೆ ಆಗೋಕ್ಕೆ ಅವಕಾಶ ಸಿಗ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ವಿವರಗಳು ಅಂದರೆ ಅಲ್ಲೇ ಕೊಟ್ಟಿದ್ದಾರೆ ನೋಡಿ, ವಿವರಗಳು, ಕ್ರಮ ಸಂಖ್ಯೆ ಮತ್ತು ವಿವರ, ದಿನಾಂಕ ಅಂತ ಕೊಟ್ಟಿದ್ದಾರೆ. ಒಂದನೇದು ವಿವಾಹ ನಡೆಯುವ ದಿನಾಂಕ ಮತ್ತು ಸಮಯ, ಅಂದರೆ ಯಾವತ್ತು ಮದುವೆ ನಡೀತದೆ ಅದು ಸಮಯ ಏನಪ್ಪ ಅಂತಂದರೆ 7/5/2025, 7ನೇ ತಾರೀಕು 5ನೇ ತಿಂಗಳು 2025ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ಕಟಕ ಲಗ್ನದಲ್ಲಿ, ಅಂದರೆ ಕಟಕ ಲಗ್ನ, ಅದು ಕಟಕ ಲಗ್ನ ಬರ್ತದೆ 12 ಗಂಟೆ, ಬೆಳಗ್ಗೆ 11ರಿಂದ 12 ಗಂಟೆ ಒಳಗೆ ಕಟಕ ಲಗ್ನದಲ್ಲಿ ಮದುವೆ ನಡೀತದೆ 7ನೇ ತಾರೀಕು ಬೆಳಗ್ಗೆ. ಎರಡನೇದು ವಧುವರ ನೋಂದಾಯಿಸಿಕೊಳ್ಳಲು ಕಡೆಯ ದಿನಾಂಕ, ಅಂದರೆ ಮದುವೆ ಗಂಡು ಮತ್ತು ಮದುವೆ ಹೆಣ್ಣು ನೋಂದಾಯಿಸಿಕೊಳ್ಳಲು ಕೊನೆಯ ದಿನಾಂಕ 31/3/2025 ಅಂತಂದರೆ ಇದೇ ತಿಂಗಳು ಲಾಸ್ಟ್ ಏನಿದೆ ಮಾರ್ಚ್ 31, ಅಂದರೆ ಉಗಾದಿ ಹಬ್ಬನೂ ಬರ್ತಾ ಇದೆ, ಉಗಾದಿ ಹಬ್ಬನೂ ಇದೆ ಮಾರ್ಚ್ 31ಕ್ಕೆ. ಆವಾಗ ನಿಮಗೆ 31/3/2025 ಕೊನೆಯ ದಿನಾಂಕ ಆಗಿರುತ್ತದೆ. ಅಂತಂದರೆ ನೋಂದಣಿ ಮಾಡೋಕ್ಕೆ, ಅಂದರೆ ಅರ್ಜಿ ತಗೊಂಡು ನೀವು ಫಿಲಪ್ ಮಾಡಿ ಅವ್ರಿಗೆ ಸಲ್ಲಿಕೆ ಮಾಡೋಕ್ಕೆ 31/3/2025 ಲಾಸ್ಟ್ ದಿನಾಂಕ ಆಗಿರುತ್ತೆ. ಮೂರನೇದು, ನೋಂದಾಯಿತಗೊಂಡಿರುವ ವಧುವರರ ವಿವರಗಳನ್ನು ದೇವಾಲಯದಲ್ಲಿ ಪ್ರಕಟಿಸುವ ದಿನಾಂಕ. ಅಂತಂದರೆ ಯಾರ್ಯಾರು ಅಲ್ಲಿ ಅಪ್ಲಿಕೇಶನ್ ಹಾಕ್ತೀರಾ, ನೀವು ನೋಂದಾಯಿಸ್ಕೊತೀರಾ, ಅವ್ರನ್ನ ಅಲ್ಲಿ ನೋಟಿಸ್ ಬೋರ್ಡ್ ಇರ್ತದೆ ಕಚೇರಿದು, ಅಲ್ಲಿ ನೋಟಿಸ್ ಬೋರ್ಡ್ ಇರುತ್ತೆ. ಆ ನೋಟಿಸ್ ಬೋರ್ಡಲ್ಲಿ, ಕಚೇರಿ ನೋಟಿಸ್ ಬೋರ್ಡಲ್ಲಿ ನಿಮ್ಮನ್ನ ಡಿಸ್ಪ್ಲೇ ಮಾಡ್ತಾರೆ. ಅದು ಯಾವತ್ತು ಅಂದರೆ 10/4/2025, ಅಂದರೆ 10ನೇ ತಾರೀಕು 4ನೇ ತಿಂಗಳು 2025ಕ್ಕೆ ಅಲ್ಲಿ ನೋಟಿಸಲ್ಲಿ ನಿಮ್ಮದು ವಿವರಗಳನ್ನ ಅವರು ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ ನಿಮ್ಮ ವಿವರಣ ಅಂತ ಹೇಳ್ಬೋದು. ಪುನಃ ನಾಲ್ಕನೇದು, ವಧುವರರ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸುವ ಕಡೆ ದಿನಾಂಕ. ಅಂದರೆ ವಧುವರರು ಏನು ಮದುವೆ ಆಗ್ತಿದ್ರೆ ಅವ್ರದ್ದು ಏನಾದ್ರು ಆಕ್ಷೇಪಣೆ ಇದ್ದಲ್ಲಿ, ಅಂದರೆ ಅವ್ರದ್ದು ಮದುವೆ ನಡೀಬಾರ್ದು ಅಂತ ಯಾರಾದ್ರು ಆಕ್ಷೇಪಣೆ ಇದ್ರೆ ಅವರು ಅಲ್ಲಿಗೆ ಆ ಡೇಟಲ್ಲಿ ಇದು ಮಾಡೋದು 20/4/2025, ಅಂದರೆ 10 ದಿನ ಟೈಮ್ ಇರ್ತದೆ. 20ನೇ ತಾರೀಕು 4ನೇ ತಿಂಗಳು 2025 ಆ ಡೇಟಲ್ಲಿ ಅವರು ಆಕ್ಷೇಪಣೆ ಇದ್ದಲ್ಲಿ ಆ ದಿನಾಂಕದೊಳಗಡೆ ನೀವು ಅಲ್ಲಿಗೆ ತಿಳಿಸ್ಬೇಕು. ಅಂದರೆ ಈ ಹುಡುಗ ಹುಡುಗಿದ ಏನೋ ಪ್ರಾಬ್ಲಮ್ ಇದೆ ಅಂತಂದ್ರೆ ಮನೇಲಿ ಏನಾದ್ರು ಒಪ್ಪಿದ್ದಾನೆ ಅಥವಾ ಅವರೇ ಲವ್ ಮಾಡಿ ಏನೋ ಒಂದು ಆಗಿರ್ತದೆ, ಅಂಥವ್ರು ಏನಾದ್ರು ಅಲ್ಲಿ ಕೊಟ್ಟಿದ್ರೆ, ಅರ್ಜಿ ಕೊಟ್ಟಿದ್ರೆ ಅದನ್ನ ನೀವು ಆಕ್ಷೇಪಣೆ ರೂಪದಲ್ಲಿ ಹೋಗಿ ಅವ್ರಿಗೆ ದೇವಸ್ಥಾನದವ್ರಿಗೆ ತಿಳಿಸ್ಬೋದು 10 ದಿನದೊಳಗೆ. ಪುನಃ ಐದನೇದು, ಅಂತಿಮ ವಧುವರರ ಪಟ್ಟಿ ಪ್ರಕಟಿಸುವ ದಿನಾಂಕ. ಅಂದ್ರೆ ಲಾಸ್ಟ್ ಪಟ್ಟಿ ಪ್ರಕಟಿಸೋದು 25/4/2025, ಅಂದ್ರೆ 25ನೇ ತಾರೀಕು 4ನೇ ತಿಂಗಳು 2025ಕ್ಕೆ ಅಂತಿಮ ಪಟ್ಟಿ, ಅಂದ್ರೆ ಇಂತಿಂಥವ್ರು ಇಂತಿಂಥವ್ರು ಮದುವೆ ಆಯ್ತದ್ರೆ ಅಂತ ಅಂತಿಮ ಪಟ್ಟಿನ ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ ಅಂತ ಹೇಳ್ಬೋದು. ಅರ್ಜಿಯೊಂದಿಗೆ ಕಡ್ಡಾಯವಾಗಿ ಲಗತ್ತಿಸಬೇಕಾದ ಅಧಿಕೃತ ದಾಖಲೆಗಳು, ಅಂದ್ರೆ ನೀವು ಅರ್ಜಿ ಹಾಕ್ಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದು ಇವ್ರು ಹೇಳಿದ್ದಾರೆ. ಅದರಲ್ಲಿ ಒಂದನೇದು ವಧುವರರ ಪಾಸ್ಪೋರ್ಟ್ ಪಾಸ್ಪೋರ್ಟ್ ಫೋಟೋ ಅಳತೆಯ ಫೋಟೋಗಳು. ಅಂದರೆ ಮದುವೆ ಆಗೋ ಗಂಡು ಮತ್ತು ಮದುವೆ ಆಗೋ ಹೆಣ್ಣು ಇಬ್ಬರದ್ದು ಪಾಸ್ಪೋರ್ಟ್ ಸೈಜ್ ಫೋಟೋಗಳು 2+2, ಅಂದರೆ ಹುಡುಗಂದೆರಡು ಪ್ಲಸ್ ಹುಡುಗಿದೆರಡು. ಮತ್ತು ಎರಡನೇದು ವಧುವರರ ವಯಸ್ಸಿನ ಬಗ್ಗೆ ದಾಖಲೆಗಳು. ಅಂದರೆ ವಧುವರ ಅಂದರೆ ಹುಡುಗಿದು ಏಜ್ ಆಗ್ಬೋದು ಮತ್ತು ಹುಡುಗಂದು ಏಜ್ ಆಗ್ಬೋದು. ಇವ್ರದ್ದು ಏಜ್ ಆಗಿದೆ ಅಂದರೆ 18 ವರ್ಷ ಮೇಲೆ ಆಗಿದೆ ಅನ್ನೋದಕ್ಕೆ ನೀವು ದಾಖಲಾತಿ ಒದಗಿಸ್ಬೇಕು. ಅದು 4+4, ಅಂದರೆ ಹುಡುಗನ್ 4 ಜೆರಾಕ್ಸು, ಹುಡುಗಿದ್ 4 ಜೆರಾಕ್ಸ್ ಕೊಡಬೇಕು ಅರ್ಜಿಗಳನ್ನ. ಮತ್ತು ಮೂರನೇದು ವಧುವರರ ವಾಸಸ್ಥಳದ ಬಗ್ಗೆ ಅಧಿಕೃತ ದಾಖಲೆಗಳು. ಅಂದರೆ ಅದೇ ಮದುವೆ ಆಗೋ ಗಂಡು ಮತ್ತು ಮದುವೆ ಆಗೋ ಹೆಣ್ಣು ಎಲ್ಲಿ ಯಾವುದೋ ಅವ್ರದ್ದು ವಾಸಸ್ಥಳ ಅನ್ನೋಕ್ಕೆ ವಾಸಸ್ಥಳ ದೃಢೀಕರಣ ಪತ್ರವನ್ನು ಕೊಡಬೇಕಾಗುತ್ತೆ, ಅಥವಾ ಪಡಿತರ ಚೀಟಿ ಕೊಡ್ಬೋದು. ಅದು 4 4 ಜೆರಾಕ್ಸ್ ಕೊಡಬೇಕು. ವಾಸಸ್ಥಳ ಬಗ್ಗೆ ಅಧಿಕೃತ ದಾಖಲೆ ಅಂತಂದ್ರೆ ಅದಕ್ಕೆ ಪಡಿತರ ಚೀಟಿ ಅಂದ್ರೆ ನೀವು ರೇಷನ್ ಕಾರ್ಡ್ ಏನಿರ್ತದೆ, ನಿಮ್ದು ಹುಡುಗಂದಾಗ್ಬೋದು ಹುಡುಗಿದಾಗ್ಬೋದು, ಆ ಪಡಿತರ ಚೀಟಿಯ 4 4 ಪೇಪರು ಕೊಡಬೇಕು. ಈ ವಯಸ್ಸಿನ ಬಗ್ಗೆ ಅಂತ ಅಂತಲ್ಲ, ವಯಸ್ಸಿನ ದಾಖಲಾತಿ ಬಗ್ಗೆ ಅದಕ್ಕೆ 4 4 ಅದರಲ್ಲಿ ಜನನ ಪ್ರಮಾಣ ಪತ್ರ ಅಥವಾ SSLC marks card, SSLC marks card ಏನಾದ್ರು ಓದಿರೋದಿತ್ತು ಅಂದ್ರೆ ಅದನ್ನ ಹಾಕ್ಬೋದು. ಪುನಃ ಈ ನಾಲ್ಕನೇದು ಅವಿವಾಹಿತರ ಬಗ್ಗೆ ಗ್ರಾಮ ಪಂಚಾಯಿತಿ ಅವಿವಾಹಿತ ಎನ್ನುವ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, PDO, ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಯಿಂದ ಪತ್ರಗಳು 1+1 ಪತ್ರಗಳು. ಅಂದರೆ ಇವ್ರು ಹೇಳೋದೇನಿಲ್ಲ, ನೀವು ಇದೇ ಫಸ್ಟ್ನೇ ಮದುವೆ ಅದಕ್ಕೆ ನೀವು ಏನಾದ್ರು ಆ ಥರ ಫ್ರಾಡ್ ಮಾಡ್ಬೋದು ಅಂತ, ಹುಡುಗಿ ಆಗ್ಬೋದು ಹುಡುಗ ಆಗ್ಬೋದು, ನೀವು ಫ್ರಾಡ್ ಮಾಡ್ತೀರಾ ಅನ್ನೋ ಉದ್ದೇಶದಿಂದ ಇವರು ಇದನ್ನ ಕೇಳಿದ್ದಾರೆ. ಅಂದರೆ ನೀವು ಮದುವೆ ಆಗಿಲ್ಲ ಅನ್ನೋಕ್ಕೆ ನೀವು ಗ್ರಾಮ ಪಂಚಾಯತಿಲಿ ಇದ್ರೆ ಗ್ರಾಮ ಪಂಚಾಯತಿ ಅಲ್ಲಿ ಹೋಗ್ಬಿಟ್ಟು ಪಂಚಾಯತಿಲಿ ಅಧ್ಯಕ್ಷರು ಮತ್ತೆ PDO ಇರ್ತಾರೆ ನೋಡಿ, ಅವ್ರ ಕಡೆಯಿಂದ ನೀವು ಅಥವಾ ನಗರಸಭೆಲಿ ಇದ್ರೆ ಅಥವಾ ಪುರಸಭೆಲಿ ಇದ್ರೆ ಅಥವಾ ಮಹಾನಗರ ಪಾಲಿಕೆನಲ್ಲಿ ಇದ್ರೆ ಅಲ್ಲಿ ಆ ವ್ಯಾಪ್ತಿನಲ್ಲಿ ಬಂದಿದ್ರೆ ನೀವು ಅವ್ರ ಕಡೆಯಿಂದ ಒಂದು ಲೆಟರ್ ತರಬೇಕು. ಅಧ್ಯಕ್ಷರು ಅಥವಾ PDO ಇವರಿಬ್ರು ಕಡೆಯಿಂದ ನನಗೆ ಇದೇ ಮೊದಲನೇ ಮದುವೆ, ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಿಲ್ಲ ಅಂತ ಹೇಳಿ ಘೋಷಣೆ ಮಾಡಿ ಅವ್ರ ಕೈಲಿ ಸೈನು ಸೀಲ್ ಹಾಕಿಸ್ಕೊಂಡ್ಬಂದು ಹುಡುಗದೊಂದು ಹುಡುಗಿದೊಂದು ಇಬ್ರು ಕೊಡಬೇಕು. ಮತ್ತೆ ಐದನೇದು ವಿವಾಹವಾಗುವ ವಧುವರರ ಚುನಾವಣಾ ಗುರುತಿನ ಚೀಟಿ ಬಾರ್ ಆಧಾರ್ ಕಾರ್ಡ್. ಅಂದರೆ ಯಾರ್ಯಾರು ಮದುವೆ ಆಗ್ತಾರೆ ಹುಡುಗ ಹುಡುಗಿ ಅವ್ರದ್ದು ಇಬ್ರದ್ದು ಆಧಾರ್ ಕಾರ್ಡು 4 4 ಕಾಪಿ, ಹುಡುಗನ್ 4 ಕಾಪಿ ಹುಡುಗಿನ 4 ಕಾಪಿ ಕೊಡಬೇಕಾಗುತ್ತೆ. ಪುಸ್ತಕದ ನಕಲು. ಆಮೇಲೆ ಪುನಃ ಆರನೇದು ವಿವಾಹವಾಗುವ ವಧುವರರ ಬ್ಯಾಂಕ್ ಖಾತೆಯ ಪಾಸ್ ಪುಸ್ತಕ. ಅಂದರೆ ಬ್ಯಾಂಕ್ ಖಾತೆಯ ಪಾಸ್ ಪುಸ್ತಕದ ನಕಲು ಪ್ರತಿ. ಅಂದರೆ ನಿಮ್ಮದು ಬ್ಯಾಂಕ್ ಖಾತೆದ ಏನು ಪಾಸ್ಬುಕ್ ಇರ್ತದೆ, ಆ ಪಾಸ್ಬುಕ್ದು ಜೆರಾಕ್ಸ್ ಕಾಪಿ ಕೊಡಬೇಕು ಅವ್ರಿಗೆ. ಏನಕ್ಕೆ ಅಂತಂದರೆ ನಾಲ್ಕು ನಾಲ್ಕು ಕಾಪಿ ಕೊಡಬೇಕು. ಅದು ನಾನು ಹೇಳ್ದಲ್ಲ, ಮೊದಲನೇ ಹೇಳ್ದಂಗೆ ಹುಡುಗನಿಗೆ 5,000 ರೂಪಾಯಿ, ಹುಡುಗಿಗೆ 10,000 ರೂಪಾಯಿಗಳನ್ನ ಅವರು ದುಡ್ಡು ಕೊಡ್ತಾರೆ. 10,000 ರೂಪಾಯಿಗಳನ್ನ ದುಡ್ಡು ಕೊಡ್ತಾರೆ. ಆ ದುಡ್ಡನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟಾಗಿ ಹಾಕ್ತಾರೆ. ಅವರು ನಿಮ್ಮ ಕೈ ಕೊಡಲ್ಲ. ಡೈರೆಕ್ಟಾಗಿ ನಿಮ್ಮದು ಬ್ಯಾಂಕ್ದು ಅವರು ಪಾಸ್ಬುಕ್ದು ತಗೊಂಡಿದ್ರೆ ಅಲ್ಲಿ ಅಕೌಂಟ್ ನಂಬರು ಮತ್ತು IFSC code ಎಲ್ಲ ಇರ್ತದೆ ನಿಮ್ಮದು. ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಅವರು ಅಮೌಂಟ್ನ ಕಳ್ಸೋಕ್ಕೆ ಅದು ಒಂದು ಡೀಟೇಲ್ ಕೊಡಬೇಕು. ಜೊತೆಗೆ ಏಳನೇದು, ವಧು ವರರ ತಂದೆ ತಾಯಿಯರು ನಿಧನರಾಗಿದ್ದರೆ, ಅಂದರೆ ಹುಡುಗ ಅಥವಾ ಹುಡುಗಿ ತಂದೆ ತಾಯಿ ಏನಾದ್ರು ತೀರ್ಕೊಂಡಿದ್ರೆ ಅವರ ಮರಣ ಪತ್ರವನ್ನು ಕಡ್ಡಾಯವಾಗಿ ಲಗತ್ತಿಸತಕ್ಕದ್ದು. ಅಂದರೆ ಹುಡುಗ ಹುಡುಗಿಯವ್ರ ತಂದೆ ತಾಯಿ ಏನಾದ್ರು ತೀರೋಗಿದ್ರೆ ಅವ್ರದ್ದು ಡೆತ್ ಸರ್ಟಿಫಿಕೇಟ್ನ ನೀವು ಅವ್ರಿಗೆ ಕಡ್ಡಾಯವಾಗಿ ಕೊಡಲೇಬೇಕು ಅಂತ ಹೇಳಿದ್ದಾರೆ. ಎಂಟನೇದು, ವಧುವರರ ತಂದೆ ತಾಯಿ ಬಾರ್ ಪೋಷಕರ ಗುರುತಿನ ಚೀಟಿ, ಚುನಾವಣಾ ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಹಾಗೂ ಸರ್ಕಾರ ನೀಡಿರುವ ಅಧಿಕೃತ ದಾಖಲೆಗಳನ್ನು ಕೊಡಬೇಕು. ಅಂದ್ರೆ ತಂದೆ ತಾಯಿ ಬದುಕಿದ್ರೆ, ಅಕಸ್ಮಾತ್ ತೀರೋಗಿದ್ರೆ ಡೆತ್ ಸರ್ಟಿಫಿಕೇಟ್ ಕೊಡಬೇಕು. ಅವ್ರು ಏನಾದ್ರು ಬದುಕಿತ್ತು ಅಂತಂದ್ರೆ ಅವ್ರದ್ದು ಚುನಾವಣಾ ಪತ್ರ, ಅಂದ್ರೆ ಎಲೆಕ್ಷನ್ ವೋಟರ್ ID ಕೊಡಬೇಕು, ಮತ್ತೆ ಆಧಾರ್ ಕಾರ್ಡ್ ಕೊಡಬೇಕು, ಅಥವಾ ಸರ್ಕಾರ ಯಾವುದೇ ಬೇರೆ ದಾಖಲಾತಿ ಕೊಟ್ಟಿದ್ರೆ ಅದನ್ನ ಸಲ್ಲಿಕೆ ಮಾಡಬೇಕು ಅವ್ರ ತಂದೆ ತಾಯಿನ. ಆಮೇಲೆ ಜೊತೆಗೆ ಇನ್ನೊಂದು ಲಾಸ್ಟಲ್ಲಿ ಏನಪ್ಪ ಹೇಳಿದಾರೆ ಅಂದ್ರೆ, ಹೆಚ್ಚಿನ ಮಾಹಿತಿಗಾಗಿ ಅವ್ರೆ ಅಲ್ಲಿ ಏನಾದ್ರು ನಿಮ್ಗೆ ಡೀಟೇಲ್ ಬೇಕು ಅಂದ್ರೆ ಅಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶಕ ಸದಸ್ಯರುಗಳು, ಅಂದ್ರೆ ಆ ಟ್ರಸ್ಟ್ ಏನಿದೆ, ಇದು ಟ್ರಸ್ಟ್ ಇದೆಯಲ್ಲ, ಅದು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಈ ಇದರದ ಟ್ರಸ್ಟಲ್ಲಿ ಸದಸ್ಯರಿದ್ದಾರೆ. ಆ ಸದಸ್ಯರದು ನಂಬರ್ಗಳು ಕೊಟ್ಟಿದ್ದಾರೆ. ಅದು ಒಂದ್ಸತಿ ಹೇಳ್ಬಿಡ್ತೀನಿ. ಅವರು ಯಾರಪ್ಪ ಅಂದ್ರೆ GN Rangappa ಅಂತ, GN Rangappa. ಇವ್ರ ಫೋನ್ ನಂಬರು 9449142479 ಇದೊಂದು. ಪುನಃ ರವಿ KS, ಅವ್ರ ಹೆಸರು ರವಿ KS ಅಂತ. ಅವರು 9611290053. ಪುನಃ ಇನ್ನೊಬ್ರು ಲಕ್ಷ್ಮೀ ನಾಯಕ ಅಂತ, ಅವ್ರದ್ದು 9449142479. ಮತ್ತು ಇನ್ನೊಬ್ರು ಮಹೇಶ್ ಕುಮಾರ್ RV ಅಂತ, ಮಹೇಶ್ ಕುಮಾರ್ RV 9886622223. ಮತ್ತು ಹೇಮಲತಾ ರಮೇಶ್ MN, Hemalatha Ramesh MN 9900403330. ಇಷ್ಟು ಡೀಟೇಲ್ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಏನಾದರೂ ಸರಳ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮದುವೆ ಆಗಬೇಕು ಅಂತಂದರೆ ಯಾವುದೇ ಖರ್ಚಿಲ್ಲದಂತೆ ನಾನು ಆರಾಮಾಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತೀನಿ ಅಂತ ಅನ್ನೋದಾದರೆ ಘಾಟಿ ಸುಬ್ರಹ್ಮಣ್ಯ ಅಭಿವೃದ್ಧಿ ಕ್ಷೇತ್ರದವರು ಇದೊಂದು ಅವಕಾಶ ಕೊಟ್ಟಿದ್ದಾರೆ. ಇನ್ನೂ ಟೈಮ್ ಇದೆ. 7ನೇ ತಾರೀಕು 5ನೇ ತಿಂಗಳಲ್ಲಿ ಅಂತಂದರೆ ಮೇ 7ನೇ ತಾರೀಕು, ಮೇ 7ನೇ ತಾರೀಕು ಅಂತ ಟೈಮ್ ಇರುತ್ತೆ. ಮದುವೆ ಇರೋದೇ ಮೇ 7ನೇ ತಾರೀಕು. ನೀವು ಲಾಸ್ಟು ಅರ್ಜಿ ಸಲ್ಲಿಸೋಕ್ಕೆ ಇದೇ ತಿಂಗಳು ಅಂದರೆ ಮಾರ್ಚ್ 31ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಅಷ್ಟರೊಳಗಡೆ ನೀವು ಅರ್ಜಿಗಳನ್ನ ತಗೊಂಡು ನೋಂದಾಯಿಸ್ಕೋಬೇಕು. ನೋಂದಾಯಿಸ್ಕೊತು ಅಂದರೆ ನಿಮ್ದು ಅಲ್ಲೇನೇನು ದಾಖಲಾತಿಗಳು ನಾನು ಹೇಳಿದೆ, ಆ ದಾಖಲಾತಿಗಳು ಕೊಟ್ಟರೆ ನಿಮ್ಮದು ಮದುವೆ ಆರಾಮಾಗಿ ಸರಳವಾಗುತ್ತೆ. ಹುಡುಗನಿಗೆ 5,000 ರೂಪಾಯಿ ಡೆಪಾಸಿಟ್ ಮಾಡ್ತಾರೆ, ಹುಡುಗಿಗೆ 10,000 ರೂಪಾಯಿಗಳನ್ನ ನಿಮ್ಮ ಬ್ಯಾಂಕ್ ಖಾತೆಗೆ ಕೊಡ್ತಾರೆ. ಜೊತೆಗೆ ಹುಡುಗಿಗೆ ತಾಳಿ ಕೊಡ್ತಾರೆ, ಜೊತೆಗೆ ಗುಂಡು ಕೊಡ್ತಾರೆ. ಅದು ಒಂದು 50,000 ಬೆಲೆ ಬಾಳುವಂಥದ್ದು. 50,000 ಬೆಲೆ ಬಾಳುವಂಥ ತಾಳಿ ಮತ್ತು ಗುಂಡನ್ನ ಹುಡುಗಿಗೆ ಕೊಟ್ಟು ಸರಳ ವಿವಾಹ ಕೊಟ್ಟು, ಜೊತೆಗೆ ಅವ್ರ ಮನೆಯವ್ರಿಗೆ ಅಂದರೆ ಯಾರೋ ಅವ್ರ ಸಂಬಂಧಿಕರು ಬರ್ತಾರೆ, ಹುಡುಗ ಹುಡುಗಿ ಕಡೆಯವರು ಸಂಬಂಧಿಕರುಗಳು ಬರ್ತಾರೆ, ಅವ್ರಿಗೆ ಪೂರ್ತಿ ಊಟೋಪಚಾರನೆಲ್ಲನೂ ಕೂಡ ಟ್ರಸ್ಟ್ ವತಿಯಿಂದನೇ ನೋಡ್ಕೋತಾರೆ ಅಂತ ಹೇಳ್ಬೋದು. ಇದೊಂದು ಸುವರ್ಣಾವಕಾಶ, ಸದಾವಕಾಶ ಅಂತ ಹೇಳ್ಬೋದು. ಯಾರ್ಯಾರು ಸರಳವಾಗಿ ನಾವು ಮದುವೆ ಮಾಡ್ಕೋತೀವಿ ದೇವಸ್ಥಾನದಲ್ಲಿ ಅಂತ ಅನ್ಕೊಂಡಿದ್ದೀರಾ, ಹೋಗಿ ದಯವಿಟ್ಟು ಅರ್ಜಿ ಸಲ್ಲಿಸಿ ಅಂತ ಹೇಳ್ತೀನಿ. ನೋಡಿ, ಬೇಕಾದ್ರೆ ನೀವು ಸಲ್ಲಿಸ್ತೀನಿ ಅಂತ ಅಂದರೆ ನೋಡಿ, ಬೇಕಾದ್ರೆ ಇನ್ನು ನಾನು ಏನು ವೀಡಿಯೋದಲ್ಲಿ ನಂಬರ್ಗಳು ಹೇಳಿದೆ, ಹೆಚ್ಚಿನ ಮಾಹಿತಿಗೆ ಆ ನಂಬರ್ಗಳಿಗೆ ನೀವು ಕಾಲ್ ಮಾಡಿ ಕೇಳ್ಕೊಬೋದು. ಕೇಳ್ಕೊಂಡು ನಿಮ್ಗೆ ಏನಾದ್ರು ಡೀಟೇಲ್ ಬೇಕು ಅಂದರೆ ತಗೊಳ್ಬೋದು ಅಂತ ಹೇಳ್ತಾ, ಇದು ಸ್ವಲ್ಪ ಲಾಂಗ್ ವೀಡಿಯೋನೇ ಆಯಿತು, ಬಟ್ ಏನಿಲ್ಲ ಮಾಹಿತಿ ಚೆನ್ನಾಗಿದೆ. ದಯವಿಟ್ಟು ಮದುವೆಗೆ ಸಂಬಂಧಪಟ್ಟಿರೋದು, ಹಾಗಾಗಿ ನೋಡಿ, ಮದುವೆ ಆಗ್ತೀನಿ ಅನ್ನೋದಾದರೆ ಅಥವಾ ನಿಮ್ಮ ಮಕ್ಕಳೇ ಆಗ್ಬೋದು ಅಥವಾ ಮದುವೆ ಆಗೋರೇ ಇರ್ಬೋದು, ದಯವಿಟ್ಟು ನೋಡಿ ಸರಳ ರೀತಿಯಲ್ಲಿ ಮದುವೆ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.